ಅಮಿತ್ ಶಾಜಿ ಅವರು ವಜ್ರದಷ್ಟೇ ಗಟ್ಟಿ ಇರುವಂತ, ಅವರ ನಿಲುವು ಕೂಡ ಅಷ್ಟೇ ಸ್ಪಷ್ಟವಾಗಿರುವಂತ ಒಬ್ಬ ವ್ಯಕ್ತಿತ್ವ. ಇವತ್ತಿನ ಆಧುನಿಕ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ ಹೇಳಿ ನಾವೆಲ್ಲರೂ ಕೂಡ ಹೇಳ್ತೀವಿ. ಅವರ ಒಂದು ನೇತೃತ್ವದಲ್ಲಿ ರಾಷ್ಟ್ರದ ಒಂದು ಹಿತದೃಷ್ಟಿಯಿಂದ ತೆಗೆದುಕೊಂಡಂತ ನಿಲುವುಗಳಿರ್ಬೋದು, ಪಕ್ಷದ ಒಂದು ಚೌಕಟ್ಟಿನಲ್ಲಿ ತೆಗೆದುಕೊಂಡಂತ ನಿಲುವಿರ್ಬೋದು, ಇದೆಲ್ಲದೂ ಕೂಡ ಸ್ಪಷ್ಟವಾಗಿ ಎಲ್ಲರೂ ಕೂಡ ಗೊತ್ತಂತ ವಿಚಾರ. ಹಾಗಾಗಿ ಈ ಸಂದರ್ಭದಲ್ಲಿ ಗೌರವಾನ್ವಿತ ನಮ್ಮ ನಾಯಕರಂತ ಈಶ್ವರಪ್ಪನವ್ರನ್ನ ಕರ್ಸ್ಕೊಂಡಿದ್ದಾರೆ ಅನ್ನೋದೇ ಒಂದು ಅತ್ಯಂತ ನಮಗೂ ಕೂಡ ಒಂದು ಸಮಾಧಾನ, ಒಂದು ಹೌದಪ್ಪ ಒಂದ್ಸತಿ ತಿಳಿಯಾಗತ್ತೆ ಅಂತ ಹೇಳಿ ತುಂಬಾ ಒಂದು ವಿಶ್ವಾಸದಿಂದ ನಾನು ಕೂಡ ಒಬ್ಬ ಅಭ್ಯರ್ಥಿ ಆಗಿದ್ದೆ. ಆದ್ರೆ ನೋವಿನ ಸಂಗತಿ ಅಂದ್ರೆ ಅಂತ ಒಂದು ವಜ್ರದಷ್ಟೇ ಕಠಿಣ ಇರುವಂತ ಒಂದು ಅಮಿತ್ ಶಾಜಿ ಅವರಿಗೂ ಕೂಡ ಅವ್ರ ಮನಸ್ಸಿಗೆ ನೋವಾಗಿದೆ ಎಲ್ಲೋ ಒಂದ್ ಕಡೆಗೆ. ನನ್ನ ಅನಿಸಿಕೆ ಯಾಕೋ, ಯಾಕಂದ್ರೆ ಬರ್ಲಿಕ್ಕೆ ಹೇಳಿದ್ರು, ನಿನ್ನೆ ವಾಪಸ್ ಬಂದ್ರು, ಇದು ಮಾಧ್ಯಮದ ಮುಖಾಂತರ ನಾನು ನೋಡಿದೆ. ಎಲ್ಲೋ ಒಂದ್ ಕಡೆಗೆ ಅವರಿಗೆ ಏನ್ ಮೊನ್ನೆ ಫೋನ್ ಮುಖಾಂತರ ಮಾತಾಡಿದ್ದಾರೆ ಅಂತ ಒಂದು ಸುದ್ದಿ ಏನ್ ಬಂತು, ಅದೆಲ್ಲದೂ ಕೂಡ ಪತ್ರಿಕಾಗೋಷ್ಠಿ ಮುಖಾಂತರ ಮತ್ತೆ ಇಲ್ಲಿ ಕಂಡೀಷನ್ ಅನ್ನು ಹಾಕಿ ಏನ್ ಹೋಗುವಂತ ಒಂದು ಪ್ರಯತ್ನವನ್ನು ಏನ್ ಮಾಡಿದ್ದಾರೆ, ಇದೆಲ್ಲ ವಿಚಾರಗಳು ಕೂಡ ಅವ್ರು ಮೋಸ್ಟ್ಲಿ ತಲುಪಿರ್ಬೋದು, ಈ ಒಂದು ದೃಷ್ಟಿಯಿಂದ ಆಗಿರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ.